ಅಲ್ಲೇ ಏನೋ ಬಂದಿರೋದು ನಿಂಗೆ ಹಿಂಗಾಡ್ತಾ ಇದೀಯಾ? ಹಾಂ, ಏನು ಬಂದಿರೋದು ಹೇಳು. ಕೋ ಏನು ಸಾರ್ಕ ಒಂದು ಮಕ್ಳಿಗೆ ಉಪ್ಪಾಕೋದಾ? ತಿನ್ನಕ್ಕನ ಆಗ್ತದ ಹೋಗ್ಲಿ. ಅವಳಿಗೇನು ಜ್ಞಾನ ಬೇಡ? ಇಬ್ರು ಮಾತಾಡ್ಕೊಂಡು ಕಿಸ್ಕೊಂಡು ಕುತ್ಕೊಂಡು ಅವಳು ಉಪ್ಪಾಕಿತ್ತಾಳೆ, ಇವಳು ಉಪ್ಪಾಕಿತ್ತಾಳೆ. ಇವಾಗ ಸಾರು ಮಾಡಿದ ತಕ್ಷಣ ನೋಡ್ಬೇಕು ತಾನೆ, ಅದಕ್ಕೆ ಉಪ್ಪು ಜಾಸ್ತಿ ಆಗಿದ್ರೆ ಅನ್ನಕ್ಕೆ ಉಪ್ಪು ಹಾಕೋದು ಬೇಡ, ಅದಕ್ಕೆ ಅದಕ್ಕೆ ಸರೋಗುತ್ತಾ? ಏನು ಅಷ್ಟು ಮಾತ್ರ ತಿಳಿಯಲ್ಲೇನು ಅಡ್ಗೆ ಮಾಡೋದು? ಏನು ಹೆಂಗಸ್ರು ಅದೇನು ಕತೆನೋ, ಇಬ್ರು ಕಿಸ್ಕೊಂಡು ಕುತ್ಕೊಂಡಿರ್ತಾರೆ. ಅಯ್ಯ ನೀನು ಬಾಯ್ಕ ಮಣ್ಣಾಕ ಹೋಗು. ಅವರಿಬ್ರು ಚೆನ್ನಾಗಿದ್ರೆ ಅಲ್ಲೇನೆ ಸಂಸಾರ ಚೆನ್ನಾಗಿರೋದು. ಏನೋ ನಿಂಗೆ ಬಂದಿರೋದು ಹಿಂಗಾಗ್ತಾ ಇದೆಯಾ? ದೊಡ್ಡವ್ರು ಏನೋ ಮಾತಾಡ್ತಾವ್ರೆ, ಹೋಗಿ ಏನೋ ಕೇಳೋಣಪ್ಪ ಅನ್ನೋ ಜ್ಞಾನ ಏನದ? ಹಾಂ, ಏನು ಮಾಡ್ಬೇಕಿಲ್ಲೇ? ಏನು ಮಾಡ್ಬೇಕು ಹೇಳು? ಒಂದು ದಿವಸ ಉಪ್ಪು ಜಾಸ್ತಿ ಆಗ್ತದೆ, ಒಂದು ದಿವಸ ಕಮ್ಮಿ ಆಗ್ತದೆ, ಅಡ್ಜಸ್ಟ್ ಮಾಡ್ಕೊಬೇಕು. ಅದೇ ಕರೆಕ್ಟಾಗಿ ಹಾಕಿದ್ರಿ ಉಪ್ಪು ದಿನಾಕಷ್ಟೇ, ಅದು ಹೆಂಗೆ ಜಾಸ್ತಿ ಆಗೋಗ್ಬಿಡ್ತು ಅಂತಲೂ ತಿಳಿತಾ ಇಲ್ಲ. ಮುಚ್ಬೇಕಮ್ಮ ಬಾಯಿ, ಮುಚ್ಬೇಕು ನೀನು. ಹ್ಞೂ, ದೊಡ್ಡದಾಗಿ ಇಲ್ಲಿ ಬಾಯಿ ಮಾಡಕ್ಕೆ ಬರಬೇಡ ನೀನು. ಏನು ತಿಳಿಯಲ್ಲ ಅಷ್ಟು ಮಾತ್ರ ತಿಳಿಯಲ್ಲ ಹೆಂಗ್ ಅಡಿಗೆ ಮಾಡಬೇಕು ಅಂತ? ಜ್ಞಾನಗಳು ಎಲ್ಲಿ ಕಂಡಿರ್ತೀರಿ? ಎಲ್ಲೇ ಕಂಡಿರ್ತೀರಿ ಜ್ಞಾನಗಳು? ಸರಿ ಬಿಡತ್ತೆ, ಇನ್ನೊಂದ್ಸತಿ ಕರೆಕ್ಟಾಗಿ ಮಾಡ್ತೀರಿ. ಆಯ್ತು ಹೋಗ್ರಮ್ಮ, ಹೋಗ್ರಿ. ಒಂದು ದಿವಸ ಹಂಗೆ ಒಂದು ದಿವಸ ಹಿಂಗೆ, ಏನು ಒಂದು ದಿವ್ಸ ಭಾಳ ಹೊತ್ತು ಹುಟ್ಟಿದ್ರೆ ಹೊತ್ತು ಮುಳುಗಿದ್ರೆ ಬೇಯಿಸ್ತಾ ಇರಬೇಕು. ಏನೋ ಒಂದು ದಿವ್ಸದಿಂದಾದರೆ ಏನು ಬೇಕಾದ್ದು ಬ್ಯಾಡ್ದಿದ್ದು ಮಾಡ್ಕೊಂಡು ತಿನ್ಬೋದು. ಒಂದು ದಿವ್ಸದ ಭಾಳಲ್ಲ ಇದು. ಹೋಗ್ರಿ ನೀವು, ಮಲ್ಕೊ ಹೋಗ್ರಿ. ಅದಕ್ಕೆ ಲೇ ಇದ್ಯಾಕೆ ಇಷ್ಟೊತ್ನಾಗ ಬಂದಿದ್ಯಾ? ಯಾಕೆ ಯಾಕೆ ಏನಾಯ್ತು? ಯಾಕೆ ಹಿಂಗಳ್ತಾ ಇದೆಯಾ? ಹಾಂ, ಯಾಕೆ ಚಿಕ್ಕಮ್ಮ ಏನಾಯ್ತು? ಅಯ್ಯೋ ಹಿಂಗಳ್ತಾ ಇದ್ರೆ ಯಾರೇನು ಅನ್ಕೊಬೇಕು? ಅದೇನಂತ ಹೇಳಮ್ಮ. ಸರೋಜಿ ಅತ್ತಿಗೆ ಏನಾಯ್ತಮ್ಮ? ಎಲ್ಲ ಅವಳು? ಅಯ್ಯೋ ಅದು ಯಾವುದೋ ಎಷ್ಟೆಟ್ಕ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ್ಲು, ಫೋನೂ ಇಲ್ಲ ಏನೂ ಇಲ್ಲ. ಅದಕ್ಕೆ ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ, ನಿಮ್ಮನ್ನೆಲ್ಲ ಒಂದು ಮಾತು ಕೇಳೋಣ ಅಂತ ಇಷ್ಟೊತ್ನಾಗ ಇಲ್ಲಿಗೆ ಬನ್ನಿ. ಅಯ್ಯ ಎಷ್ಟೊತ್ತತ್ರಕ್ಕೆ ಹೋಗಿ ನೋಡ್ಬೇಕಾಗಿತ್ತಾನೆ ಅವಳು ಇಲ್ಲ ಅಂತ ತಿಳಿದಕ್ಕೆ ನಂಗೆ ಅವಳ ಜೊತೆಗಾರ್ಲು ಕರ್ಕೊಂಡೋಗಿದ್ದು. ನೀನು ಸರಿ ಬಿಡು, ಹ್ಞೂ ನೀನು ಸರಿ. ಅವಳ ಜೊತೆಗಾರನ ಜೊತೆ ಕಳಿಸ್ತಾ ತಾನೆ? ಹಾಂ, ಎತ್ತ ಏನು ಅಂತ ಕೇಳ್ಕೊಬೇಕಾಗಿತ್ತಲ್ಲ. ಚೆನ್ನಮ್ಮ, ಅವಳ ಜೊತೆಗಾರನ ಕೇಳೋಗಮ್ಮ ಎಲ್ಲಿ ಏನು ಅಂತ. ಇಲ್ಲ ಅದಕ್ಕೆ ಅವಳ ಜೊತೆಗಾರ್ಲು ಅವಳ ಗಂಡಗೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು. ಅಯ್ಯೋ ಭಗವಂತ, ಇದೇ ನಮ್ಮ ಹಿಂಗಂತೀಯ? ಹಾಗಾದ್ರೆ ಸರೋಜಿ ಎಲ್ಲವಳೆ ಅನ್ನೋದು ಕೂಡ ತಿಳಿದ್ ನಿಂಕ? ಇಲ್ಲ ಅದಕ್ಕೆ ತಿಳಿದು ಎಲ್ಲವಳೋ ಏನೋ. ಮೂರು ದಿವಸದಿಂದ ನಂಗಿದೆ ಒಂದು ಯೋಚನೆ ಆಗ್ಬಿಟ್ಟದೆ, ಯಾವ ಊರಾಗವಳು ಏನಾದ್ಲು ಎತ್ತಾದ್ಲು. ಚಿಕ್ಕಮ್ಮ ಫೋನನ್ನ ಮಾಡಬೇಕಾಗಿತ್ತು ಎಲ್ಲವಳೆ ಏನು ಅಂತ. ಫೋನ್ ಇಲ್ಲಮ್ಮ, ಫೋನ್ ಸ್ವಿಚ್ ಆಫ್ ಬರ್ತದೆ. ಆಯ್ತು ಬಿಡು, ಉದ್ಧಾರ. ಹ್ಞೂ ಉದ್ಧಾರ ಆಯ್ತು. ಜೊತೆಗಾರನ ಜೊತೆಗೆ ಹೋದ್ಲ ಇಲ್ಲ ಪ್ಲಾಸ್ಟಿಕ್ ಸಾಮಾನುಗಳ ಜೊತೆಗೆ ಹೋದ್ಲ? ಯಾರು ಕೇಳಿದ್ವಾ? ಏನು ತಿಳಿದಿರ ಏನೇನೋ ಮಾತಾಡಬೇಡ. ಅದಕ್ಕೆ ಏನನ್ನ ಕರೆಕ್ಟಾಗಿ ತಿಳ್ಕೊಂಡು ಮಾತಾಡಂಗಿದ್ರೆ ಮಾತಾಡು. ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನು ಮಾರೋನು ಏನ್ರು ನಮ್ಮೂರಾಗೆ ಅವ್ರೆ. ಏನು ನಂಗೆ ಅಷ್ಟು ಮಾತ್ರ ತಿಳಿಯಲ್ಲ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಆಗಿರೋ ಗಾಯದ ಮೇಲೆ ಉಪ್ಪಾಕತ್ಯಾ ಸಿಂಗ್ ಸುರಿತಾ ಇದೆಯಾ? ಅವಳ ಕತೆ ಬಿಡಮ್ಮ ನೀನು, ಅವಳ ಕತೆ ಬಿಡು. ಅಲ್ಲ ಇವಾಗ ಏನು ಮಾಡೋದಂತಮ್ಮ? ಏನು ಮಾಡಬೇಕು ಏನೋ ನಂಗೆ ಏನು ದಿಕ್ಕೆ ತೋರಿಸ್ತಾ ಇಲ್ಲ ಅತ್ತಿಗೆ. ಅವಳು ಇತ್ತಾಳೆ, ಅವಳನ್ನ ಕೇಳ್ಬಿಟ್ಟು ಹೋಗಿ ಕರ್ಕೊಂಬರೋಣ ಅಂದ್ಕೊಂಡೆ, ಅವಳು ಹಿಂಗಾಗೋಗ್ಬಿಟ್ಲು. ನಾನಿವಾಗ ಎಲ್ಲಂತ ಕೇಳಿ ಯಾರನ್ನಂತ ನೋಡಲಿ. ಥೂ, ಎಂಥ ಕೆಲಸ ಆಗೋಯ್ತು.
ಚೆನ್ನಮ್ಮ, ಇದ್ಯಾಕಮ್ಮ? ಹಾಂ, ಯಾಕಮ್ಮ ಏನಾಯ್ತು? ಎಲ್ಲ ಚೆನ್ನಾಗಿ ಹೋಗ್ತಾರೆ ಮನೆಗ? ಇಷ್ಟೊತ್ನಾಗ ಬಂದಿದೆಯಲ್ಲ,
ಇನ್ನೇನು ಮಾಡೋದಣ್ಣ, ಇಂಥ ಮಗಳಿಗೆ ಜನ್ಮ ಕೊಟ್ಟ ಮೇಲೆ ಬರ್ಬೇಕಲ್ಲ.
ಏನಾಯ್ತಮ್ಮ? ಅದ್ಯಾವುದೋ ಎಸ್ಟೇಟಾಗಿ ಕೆಲ್ಸಕ್ಕೆ ಹೋದ್ಲು ಅಂತಂದೆ.
ಕೆಲ್ಸಕ್ಕೇನೋ ಹೋಗೋಳೆ, ಎಲ್ಲಿ ಏನು ಅಂತ ತಿಳಿತಾ ಇಲ್ಲಣ್ಣ, ಎಲ್ಲಂತ ಹುಡ್ಕೊಂಡು ಹೋಗೋದು? ಕರ್ಕೊಂಡು ಹೋದ ಜೊತೆಗಾರ್ಲು ಏನೋ ಆಕ್ಸಿಡೆಂಟ್ ಆಗಿ ಸತ್ತೋದಂತಪ್ಪ. ಹಾಂ, ಇವಾಗ ಎಲ್ಲವಳಂತ ಹುಡ್ಕೋದಪ್ಪ? ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀನ.
ಸರೋಜಮ್ಮನ ಹತ್ರ ಫೋನ್ ಇತ್ತಲ್ಲ, ಹಾಂ, ಫೋನ್ ಮಾಡಬೇಕಾಗಿತ್ತಾನಮ್ಮ ನೀನು?
ಇಲ್ಲಣ್ಣ, ಫೋನು ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತದೆ, ಫೋನ್ ಇಲ್ಲ. ಆ ಫೋನ್ ಒಂದು ಆನ್ ಆಗಿದ್ದಿದ್ರೆ ನಾನು ಇಷ್ಟೊಂದು ದಿಗ್ಲು ಬೀಳ್ತಾ ಇರಲಿಲ್ಲಣ್ಣ. ಫೋನು ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತದೆ. ಎಷ್ಟು ಗೀತ ಮಾಡಿದ್ರು ಹಂಗೆ ಹೇಳ್ತಾ ಇದ್ದಾನ. ಅವ್ರು ಹೇಳ್ತಾರಲ್ಲ ಚುಚ್ಚಾಪ್ ಅಂತ, ಅವ್ರು ಕೇಳಿದಿದ್ರೆ ಆನ್ ಮಾಡ್ತಾ ಇರಲಿಲ್ಲ. ನಾನು ಎಷ್ಟು ಸತಿ ಹೇಳಿಲ್ಲ ಅವ್ರ ಪಾಪ ಆನ್ ಮಾಡ್ಕೊಟ್ರು ಅವತ್ತೊಂದು ದಿವಸ ನಂಕ. ಹಾಂ, ಹಿಂಗೆ ನಮ್ಮ ಯಜಮಾನ ಚುಚ್ಚಾಪ್ ಮಾಡ್ಕೊಂಡು ಅವ್ರು ಕೇಳಿದ್ನಿ ನಾನು ಆನ್ ಮಾಡು ಅಂತ, ಆನ್ ಮಾಡಿದ್ರು ಅವರು, ಹೇಳ್ಬೇಕಾಗಿತ್ತು.
ಲೇ ತಲೆಕಾಯಿ, ಫೋನ್ ಸ್ವಿಚ್ ಆಫ್ ಮಾಡಿದ್ರೆ ಅವ್ರು ಕೇಳಿದ್ರೆ ಆನ್ ಮಾಡ್ತಾರಾ? ನಮ್ಮ ಹತ್ರ ಇರೋ ಫೋನು ನಾವೇ ಆನ್ ಮಾಡಬೇಕು. ನಿಮ್ಮ ತಲೆಕಷ್ಟ.
ಅದಕ್ಕೆ ನಾವು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ. ಯಾವುದೊಂದಕ್ಕೂ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅವರೇನೋ ಮಾಡ್ತಾರಲ್ಲ.
ಆಯ್ತಮ್ಮ, ಬೆಳಗ್ಗೆ ಹೋಗಿ ಕೊಡೋಣ ಬಿಡಮ್ಮ, ಅದಕ್ಕೇನಂತೆ ಒಂದು ಕಂಪ್ಲೇಂಟು ಕೊಡೋಣ. ಫೋನ್ ಒಂದು ಆನ್ ಆಗಿದ್ದಿದ್ರೆ ಚೆನ್ನಾಗಿರುತ್ತೆ. ಎಲ್ಲವಳ ಏನೋ ಹೇಳೋಳು, ಈ ಫೋನ್ ಯಾಕೆ ಸ್ವಿಚ್ ಆಫು? ಹಾಂ ಸರಮ್ಮ, ಮಲ್ಕ ನೀನು, ಒತ್ತುಡ್ತಾನೆ ಹೋಗೋಣ. ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡೋಣ.
ಸರಿನಾ, ಆಯಿತು. ಬೆಳೆಸಿರೋದಂಗೆ ಅದು ಬಸ್ತಿದ್ರೆ ದೊಡ್ಡವರು ಚಿಕ್ಕವರು ನಮ್ಮ ಮಾನ ಮರ್ಯಾದೆ ಇಲ್ಲ, ಹಾಂ ಗೌರವ ಇಲ್ಲ. ನಾವು ಹೆಂಗಿರ್ಬೇಕಪ್ಪ, ಏನು ಮಾಡ್ಬೇಕಪ್ಪ ಅಂತ. ಅಯ್ಯೋ, ನಮ್ಮ ಮನೆಗೆ ಬಂದಿರೋ ಸೊಸೆಗಳೆಲ್ಲ ಇದೆ ತಕ. ಯಾ ಅಮ್ಮನ್ ಸರಿಯಾಗಿ ಅವಳೆ, ಎಲ್ಲ ಅವಳೆ ಅವಳೆ, ಎಲ್ಲ ನಮ್ಮ ಕರ್ಮ. ಬಾಯಿ ಮುಚ್ಕೊಂಡಿರೇ, ಬಾಯಿ ಮುಚ್ಕೊಂಡಿರು ನೀನು. ಏನು ಬಂದಿರೋದು ನಿಂಕ? ನಿನ್ನ ಮಕ್ಕಳು ಯಾರನ ಒಬ್ರು ಹಿಂಗೆ ಹೋಗಿದ್ದಿದ್ರೆ ಅವಾಗ ತಿಳಿತಾ ಇತ್ತು. ಎತ್ತು ತಾಯಿ ಸಂಕಟ ನಿಂಗೇನಾಗ ತಿಳಿಬೇಕು. ಅವಳು ಇಷ್ಟೊತ್ತಾಗ ಬಂದವಳಲ್ಲ ಪಾಪ ಗೊಳೋ ಅಂತ, ಅದಕ್ಕೇನೋ ಸಮಾಧಾನ ಮಾಡೋದು ಬಿಟ್ಬಿಟ್ಟು ಏನೇನೋ ಮಾತಾಡ್ತಾಳೆ ಕೆಲ್ಸಕ್ಕೆ ಬರ್ತ ಮಾತುಗಳು. ನೀನು ನಡಿಯಮ್ಮ, ಮಲ್ಕ ನಡಿ. ಬೆಳಗ್ಗೆನ ಹೋಗಿ ಆ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ರಿರಂತೆ, ನಡಿಯಮ್ಮ.
ಭಾಳ ಸೊಳ್ಳೆಗಳ್ಕ ನಿದ್ದೆನೇ ಬರ್ತಾ ಇಲ್ಲ. ಸೊಳ್ಳೆಗಳು ಕಸ್ತವೆ ಕಸ್ತವೆ. ಇವನು ಸೊಳ್ಳೆ ಬತ್ತಿ ಇಕ್ಕಿದ್ನ ದೊಡ್ಡೋನ? ಲೇ ದೊಡ್ಡೋನ, ಲೇ ಒಂದು ಸೊಳ್ಳೆ ಬತ್ತಿ ಕೊಡ ಸೊಳ್ಳೆಗಳು. ವಾ, ನಿದ್ದೋಗ್ಬಿಟ್ಟವ್ರೇನ? ತಡಿ, ನಾನು ಎತ್ಕೊಂತೀನಿ. ಹೆಂಗಪ್ಪ ಹೋಗೋದು ರೂಮಕ್ಕ? ಹೆಂಗೆ ಹೋಗೋದಂದ್ರೆ ಎರಡು ಕಾಲಾಗ ನಡ್ಕೊಂಡು ಹೋಗ್ತಾ ಇರೋದು ಅಷ್ಟೇ. ತಡಿ, ಇನ್ನೊಂದ್ಸರಿ ಕೂಗೋಣ. ಲೇ ದೊಡ್ಡೋನೆ, ದೊಡ್ಡೋನೆ, ಲೇ. ಇವನ್ ಪಾಸ್ಕೂಲ, ಇವನಿಗೆ ಹಸಿಕೆನೇ ಆಗಲ್ಲ. ಇದ್ಯಾಕ ಗೀತಾ ಇಲ್ಲಿ ಮಲ್ಕೊಂಡವಳೆ? ಮನ್ಸದ ಮೇಲೆ ಅಷ್ಟು ಜಾಗ ಅದೇ. ಲೇ ಗೀತಾ, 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 ಇವನು ಇಲ್ಲಿ ಮಲ್ಕೊಂಡವನೆ, ಇವಳು ಇಲ್ಲಿ ಮಲ್ಕೊಂಡವಳೆ, ಯಾಕ? ಹಾಂ ಲೇ ದೊಡ್ಡನೆ ದೊಡ್ಡನೆ, ಅದೇನೋ ಇವ್ರು ಬಾಸ್ಕುಲ. ಹ್ಞೂ ತಡಿ, ಸೊಳ್ಳೆ ಬತ್ತಿ ಎತ್ಕೊಂತೀನಿ. ಇಲ್ಲ ಎರಡು ಅಲ್ಲ ಕೆಂಪು ರೌಂಡ್ ರೌಂಡ್ಗ ಎಲ್ಲ ಅಂಟಿಸ್ಬಿಟ್ನ ಏನು ಎಲ್ಲ ಕೈಬಿಡು. ಬೆಳಗ್ಗೆ ಪಂಡಿತ್ರ ಅಂಗಡಿ ತಗೊಬರ್ತೀನಿ. ನಿದ್ದೆ ಬೇರೆ ಬರ್ತದೆ. ಇವರಿಬ್ರು ನೋಡಿ, ಇವರಿಬ್ರನ್ನ ಇವಾಗ ಎಬ್ಬಿಸ್ತೀನಿ ಅಂದರೆ ಹಂಗೆ ಎಬ್ಬಿಸಲ್ಲ ನೋಡು. ಲೇ ದೊಡ್ಡನೆ ದೊಡ್ಡನೆ ಲೇ
ಇವನಾಕ ಆ ರೂಮಾಗ ಹೋಗಿ ಅಷ್ಟು ಜೋರ್ ಜೋರ್ಗ ಮಾತಾಡ್ತಾವನೆ? ಎಂಡ್ರು ಗಣ್ಣೋರು ಇರೋ ರೂಮಾಗ. ಲೇ ಚಿಕ್ಕೋನೆ, ಲೇ ಅವ್ರ ರೂಮಾಗ ಏನ ನಿನ್ ಕೆಲಸ?
ಗುಂದಡಮ್ಮ ಬೈಲ್ ಬೈಲೆ.
ಅಲ್ಲ, ಒಬ್ರು ಗಂಡ ಹೆಂಡ್ತಿ ಇರೋ ರೂಮಾಗ ನಿಂಗೇನು ಕೆಲಸ? ಹಿಂಗೆಲ್ಲ ಬರ್ಕೂಡ್ದು ಅಂತ ನಿಂಗೆ ತಿಳಿಯಲ್ಲ?
ಏನ್ ಅಂಕ ತಿಳಿಯೋದು ಬರ್ಕೂಡ್ದು ಅಂತ. ಇವಳು ಗೀತಿ ನೋಡು ಎಲ್ಲಿ ಮಲ್ಕೊಂಡವಳೆ, ದೊಡ್ಡವ್ರು ನೋಡು ಎಲ್ಲಿ ಮಲ್ಕೊಂಡವನೆ.
ಎಲ್ಲ ಬಾಯ್ತಾ ಇದ್ಯಾಕ ಇವಳು ಇಲ್ಲಿ ಅವನಲ್ಲಿ?
ಏ ನಿಂಗೆ ಅದಕ್ಕೆ ಕೂ ತಲೆ ಮೇಲೆ ಕೂದ್ಲಿಲ್ಲ, ಬುದ್ಧಿ ಇಲ್ಲ ನೋಡು ಅದಕ್ಕೆ. ಹ್ಞೂ ಬುದ್ಧಿ ಇದ್ದಿದ್ರೆ ನಿಂಗೆ ತಲೆ ಮೇಲೆ ಕೂದ್ಲಿರೋವು.
ಹಂಗಂತಿ ಅದಕ್ಕೆ ನಾವು ಉದ್ರೋಗಿರೋದು.
ಇನ್ನೇನು ಇರು, ನಮ್ಮ ಅಪ್ಪನ ಕರ್ಕೊಂಬತ್ತೀನಿ ಇರು.
ನಿಮ್ಮ ಅಪ್ಪನ ಕರ್ಕೊಂಬರೋದು?
ಇವರಿಬ್ರು ನೋಡು ಹೆಂಗ್ ಮಲ್ಕೊಂಡವ್ರೆ, ಇವಳು ಇಲ್ಲಿ ಮಲ್ಕೊಂಡವಳೆ, ಅವನು ಅಲ್ಲಿ ಮಲ್ಕೊಂಡವನೆ. ಗಂಡ ಹೆಂಡತಿ ಅಂದಮೇಲೆ ಹೆಂಗಿರ್ಬೇಕು? ಹಾಂ ಜೊತೆಗೆ ಮಲ್ಕೊಬೇಕು. ಯಾಕೆ ಹಿಂಗೆ ದೂರ ದೂರ ಮಲ್ಕೊಂಡಿರೋದು?
ಇವಾಗ ಅವ್ರು ಮಲ್ಕೊಂಡವ್ರೆ, ಇವಾಗ ಏನು ಮಾತಾಡೋದು ಬೇಡ ಬಾ, ಮ ಬೆಳಗ್ಗೆ ಮಾತಾಡೋಣ. ಅವಳು ಅಡಿಗೆ ಮನೆ ಕೆಲಸ ಮಾಡಿ ಮಾಡಿ ಸುಸ್ತಾಗೋಳೆ, ಅವನು ತೋಟದಾಗ ಕೆಲಸ ಮಾಡಿ ಸುಸ್ತಾಗೋನೆ, ಚೆನ್ನಾಗಿ ನಿದ್ದೆ ಮಾಡ್ತಾವ್ರೆ. ನಾವು ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಿ ಅಂದರೆ ಅವ್ರಿಗೆ ಎಚ್ಚರಿಕೆ ಆಗಿಲ್ಲ ಅಂದರೆ ಮೈಗೆ ಇನ್ನೆಷ್ಟು ಆಯಾಸ ಆಗಿರ್ಬೇಡ. ಮಲ್ಕೊಂಡೆ ಬೆಳಗ್ಗೆ ಮಾತಾಡೋಣ ಬಾ.
ಓಹ್ ಅದೆಲ್ಲ ಆಗಲ್ಲ, ಅದೆಲ್ಲ ಆಗಲ್ಲ. ಬೆಳಗ್ಗೆ ಗಿಳಿಗೆ ಮಾತಾಡೋದು ಇವಾಗೇ ಮಾತಾಡಬೇಕು. ನಮ್ಮ ಅಪ್ಪನ ಕರ್ಕೊಂಬತ್ತೀನಿ ನಾನು ಇವಾಗ ಹೋಗಿ. ಯಾಕೆ ಇವನು ಇಲ್ಲಿ ಮಲ್ಕೊಂಡವನೆ, ಯಾಕೆ ಇವಳು ಇಲ್ಲಿ ಮಲ್ಕೊಂಡವಳೆ? ನಮ್ಮ ಅಪ್ಪನ ಕರ್ಕೊಂಬತ್ತೀನಿ ನಾನು ಹೋಗಿ.
ನಿಮ್ಮ ಅಪ್ಪನ ಬೈತಾನೋಗ್ ಬೈತಾನೋಗ್ ನಿಮ್ಮ ಅಪ್ಪನ.
ಬೈತಾನ ಬಿಡ್ತಾನ ಅದೆಲ್ಲ ಕತೆ ಬೇಡ, ನಮ್ಮ ಅಪ್ಪನ ಕರ್ಕೊಂಬತ್ತೀನಿ ನಾನು.
ಇಲ್ಲ ಬಾರ ನೀನು, ಬೇಡ ಬೆಳಗ್ಗೆ ಮಾತಾಡೋಣ.
ಯಾವಾಗ ನೀನು ನಮ್ಮ ಅಪ್ಪನ ಕರ್ಕೊಂಬತ್ತೀನಿ.
ಈ ಗನಂದರಿ ಕೆಲಸ ಮಾಡಕ್ಕ ಈ ಅಪ್ಪನ ಅಮ್ಮನ ಕರ್ಕೊಂಡೋಗಿ ಮದುವೆ ಆಗ್ಬಿಟ್ಟು ಬಂದಿದ್ದ. ಅಯ್ಯ ಭಗವಂತ, ಇದಕ್ಕೆ ಓಡೋಗಿದ್ರೇನ ಇಬ್ರು.
ಲೇ ಗುಂದಡಮ್ಮ, ಓಡೋಗಿಲ್ಲ ಅವರು, ಕೂಟ್ರಾಗ ಹೋಗಿದ್ದು.
ಇವಂದು ಒಂದು ತಲೆನೋವು.
ಮುಂದುವರಿಯುವುದು.